11 ದಿನಗಳ ಕಾಲ ದಾನಮ್ಮದೇವಿ ಪಾದಯಾತ್ರೆ ಕಮಿಟಿ ಮತ್ತು ಶ್ರೀಮಠದ ವತಿಯಿಂದ 11 ದಿನಗಳ ಕಾಲ ಜೀವನ ದರ್ಶನ ಪ್ರವಚನವನ್ನು ನಡೆಸಿದ್ದೀವಿ. ನಾಳೆ 13ನೇ ತಾರೀಕು ಆ ಜೀವನ ದರ್ಶನ ಪ್ರವಚನ ಮುಕ್ತಾಯ ಆಗ್ತದೆ. ಇವತ್ತು ನಮ್ಮ ತಾಲೂಕಿನ ಸಹಸ್ರಾರು ತಾಯಂದಿರು ಶ್ರೀಮಠದಲ್ಲಿ ನಡೆಯುವಂಥ ಏನು ಸಹಸ್ರ ಸಹಸ್ರ ಮುತ್ತೈದೆಯರ ಉಡಿ ತುಂಬುವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ವಿಶೇಷವಾಗಿರುವಂಥ ಆ ಧಾರ್ಮಿಕ ಪ್ರಜ್ಞೆಯನ್ನು ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ. ನಾಳೆ
ಅದ ಸುಮಾರು 38 ವರ್ಷದಿಂದ ದಾನಮ್ಮದೇವಿ ಉಡಿ ತುಂಬುವ ಕಾರ್ಯಕ್ರಮವನ್ನು ಈ ಶ್ರೀಮಠದಲ್ಲಿ ನಡೆಸ್ಕೊತಾ ಬಂದಿರ್ತೀವಿ. ಯಾವುದೇ ಜಾತಿ, ಮತ, ಪಂಥ ಭೇದವಿಲ್ಲದೆ ಎಲ್ಲ ಧರ್ಮದವರು ಬಂದು ಇಲ್ಲಿ ಉಡಿ ತುಂಬಿಕೊಂಡು ಶಿವಗಳ ಹಾಗೂ ದಾನಮ್ಮದೇವಿ ಕೃಪೆಗೆ ಪಾತ್ರರಾಗ್ತಾರೆ. ಜೊತೆಗೆ ಮದುವೆ ಆಗಲ್ಲದ ಹೆಣ್ಣು ಮಕ್ಕಳಿಗೆ ಸಹ ಕಂಕಣ ಕಟ್ಟುವ ಒಂದು ತಾಯಿಯ ಪೂಜೆ ಮಾಡಿ ತಾಯಿಯಿಂದ ಕಂಕಣವನ್ನು ಕಟ್ಟಿಸುವ ಪದ್ಧತಿ ಸಹ ಇಲ್ಲಿದೆ. ಕಳೆದ 38 ವರ್ಷದಿಂದ ಇಸ್ಲಾಂ ಧರ್ಮದವರು ಸಹ ಇಲ್ಲಿ ಆಗಮಿಸಿ ಉಡಿ ತುಂಬಿಕೊಂಡು ಶಿವಗಳ ಹಾಗೂ ದಾನಮ್ಮದೇವಿ ಕೃಪೆಗೆ ಪಾತ್ರರಾಗಾರಂದರೆ ತಪ್ಪಾಗಲಿಕ್ಕಿಲ್ಲ. ಶಿವಗಳ ಆಶೀರ್ವಾದದಿಂದ ಹಾಗೂ ದಾನಮ್ಮದೇವಿ ಆಶೀರ್ವಾದ ನಿರಂತರ ಇದು ಸಹಸ್ರ ಅಂದರೆ ಸುಮಾರು 10,000 ಮಂದಿಯ ಉಡಿ ತುಂಬು ಕಾರ್ಯಕ್ರಮ ಇವತ್ತಿನ ದಿವಸ ನಡೀತಿರುವುದು ಸಂತೋಷದ ವಿಷಯ ಅಂತ ಹೇಳಿ.
ಕರೋನಾ ಬಂದರೂ ನಿಂತಿಲ್ಲ.
ಆ?
ಕರೋನಾ ಬಂದ್ರು.
ಇವತ್ತಿನ ದಿನ ಶ್ರೀ ಕ್ಷೇತ್ರ ಗಚ್ಚಿನ ಮಠದಲ್ಲಿ ಶಿವಬಸವ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಶರಣ ಸಂಸ್ಕೃತಿ ಹಾಗೂ ಮಹಾಶಿವರಾತ್ರಿ ಪ್ರಯುಕ್ತ ದಾನಮ್ಮದೇವಿ ಉಡಿ ತುಂಬೋ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಹಾಗಾಗಿ ಇವತ್ತಿನ ದಿನ ಸಹಸ್ರಾರು ಸಹಸ್ರಾರು ಮುತ್ತೈದೆಯರ ಉಡಿ ತುಂಬುವ ಕಾರ್ಯಕ್ರಮದಿಂದಾಗಿ ಎಲ್ಲರಿಗೂ ಉಡಿ ತುಂಬಿ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಶ್ರೀಮಠದ ಪರವಾಗಿ ಮಾಡಿರ್ತಾರೆ. ಇಲ್ಲಿ ಎಲ್ಲರ ಸಹಕಾರದಿಂದ ಬಹಳ ವಿಜೃಂಭಣೆಯಿಂದ ಉಡಿ ತುಂಬುವ ಕಾರ್ಯಕ್ರಮ ನೆರವೇರ್ತಾ ಇದೆ.
ಮೇಡಮ್, ವಿಶೇಷ ಉಡಿ ತುಂಬೋದ್ ಕಾರ್ಯಕ್ರಮ ಏನೇನು ಇದು ಮಾಡಿ?
ವಿಶೇಷ ಅಂತಂದರೆ ಬಂದಂಥ ಮುತ್ತೈದೆಯರಿಗೆ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಉಡಿ ತುಂಬಿ ಅವರಿಗೆ ಪ್ರಸಾದದ ವ್ಯವಸ್ಥೆ ಕೂಡ ಮಾಡ್ತಾರೆ. ಕಾರ್ಯಕರ್ತರಿಗೂ ಕೂಡ ಪ್ರತಿ ವರ್ಷ ನಾಷ್ಟಾ ವ್ಯವಸ್ಥೆ ಹಾಗೂ ಉಡಿ ತುಂಬ ಇಲ್ಲಿ ಒಂದು 20-30 ಸಾವಿರ ಜನಕ್ಕೆ ಉಡಿ ತುಂಬ್ತಾರೆ ಪ್ರತಿ ವರ್ಷ.
ನಿಮ್ಮ ಹೆಸರು ಹೇಳ್ರಿ ಮೇಡಮ್.
ನನ್ನ ಹೆಸರು ಸುಧಾ ಗಿರೀಶ್ ದಿವಾನ್ ಅಂತ.
ಮತ್ತು ದಾನಮ್ಮದೇವಿ ಪಾದಯಾತ್ರಾ ಕಮಿಟಿಯವರ ಸಂಯುಕ್ತ ಆಶ್ರಯದಲ್ಲಿ ಕಳೆದ 38 ವರ್ಷಗಳಿಂದ ಸಹಸ್ರ ಸಹಸ್ರ ಮುತ್ತೈದೆಯರ ಉಡಿ ತುಂಬುವ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಯಾವುದೇ ಜಾತಿ ಭೇದ ಇಲ್ಲದೆ, ಯಾವುದೇ ಪಕ್ಷ ಭೇದ ಇಲ್ಲದೆ, ಕನಿಷ್ಠ ಇವತ್ತಿನ ಕಾರ್ಯಕ್ರಮದಲ್ಲಿ ಒಂದು 50ರಿಂದ 60 ಸಾವಿರ ಜನ ಹೆಣ್ಣು ಮಕ್ಕಳು ಉಡಿ ತುಂಬಿಕೊಂಡು ಹೋಗುವಂಥ ಒಂದು ಕಾರ್ಯಕ್ರಮ ಜರುಗುತೈತಿ. ಇದರ ಜೊತೆ ಜೊತೆಯಲ್ಲಿ ಪೇಟೆ ಎಲ್ಲ ನಮ್ಮ ವ್ಯಾಪಾರಸ್ಥರು ಕೂಡ ಒಂದು 20-25 ಸಾವಿರ ಜನ ಗಂಡ್ಮಕ್ಳು ಪ್ರಸಾದವನ್ನು ಮಾಡ್ಕೊಂಡು ಹೋಗ್ತಾರೆ. ನಾವು ನಿರಂತರವಾಗಿ 38 ವರ್ಷಗಳಿಂದ ಪರಮ ಪೂಜ್ಯರ ಒಂದು ಆಶೀರ್ವಾದದಿಂದ, ಶಿವಗಳ ಆಶೀರ್ವಾದದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಸಾಕಷ್ಟು ಜನ ರಾಜಕೀಯ ಧುರೀಣರು ಮತ್ತು ಮಠಾಧೀಶರು ಪಾಲ್ಗೊಳ್ತಾರೆ. ಆ ದಾನಮ್ಮ ತಾಯಿ ಶಿವಯೋಗಿ ನಮಗೆ ಈ ಒಂದು ಕಾರ್ಯಕ್ರಮವನ್ನು ಇನ್ನೂ ಮುಂದುವರಿಸ್ಕೊಂಡು ಹೋಗುವಂಥ ಶಕ್ತಿಯನ್ನು ಕೊಡಲಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ.
ಉಡಿ ತುಂಬು ಕಾರ್ಯಕ್ರಮ, ದಾನಮ್ಮ ದೇವಿ ಉಡಿ ತುಂಬು ಕಾರ್ಯಕ್ರಮ ಗಚ್ಚಿನ ಮಠದಲ್ಲಿ ಇದೆ. ಇದು ನಮ್ಮ ಅಥಣಿಯಲ್ಲಿ ಅಂದರೆ, ನಮ್ಮ ಅಥಣಿ ಅಂದ್ರೆ ಒಂದು ಸಂಸ್ಕಾರಸ್ಥ ಊರು. ಯಾಕಂದ್ರೆ ಇಲ್ಲಿ ಪ್ರತಿ ವರ್ಷ ನಾವು ದಾನಮ್ಮ ದೇವಿದು ಉಡಿ ತುಂಬು ಕಾರ್ಯಕ್ರಮ ಮಾಡ್ತೀವಿ. ಅದಕ್ಕಿಂತ ಮುಂಚೆ ಒಂದು 15 ದಿವಸ ಅದರ ತಯಾರಿಯನ್ನು ಮಾಡ್ತೀವಿ ನಾವು. ಅಂದರೆ ಎಲ್ಲರೂ ಮನೆ ಮನೆ ಹೋಗಿ ಅರ್ಶಿನ ಕುಂಕುಮ ಹಚ್ಚಿ ಎಲ್ಲರೂ ಬರಬೇಕಂತ ಎಲ್ಲರಿಗೆ ಹೇಳ್ತೀವಿ. ಎಲ್ಲರೂ ಬಂದು ಮುಂಜಾನೆ ಬಂದು ನಾವಷ್ಟೇ 200 ಮಂದಿ ಇದ್ದೀವಿ ರೀ, ಎಲ್ಲರೂ ಸೇವೆ ಮಾಡ್ತೀವಿ. ಅದೇ ರೀತಿಯಾಗಿ ಎಲ್ಲರೂ ಬಂದು ಉಡಿ ತುಂಬ್ಕೊಂಡು ಪ್ರಸಾದವನ್ನು ತಗೊಂಡು ಹೋಗ್ತಾರು. ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷ ದೊಡ್ಡ ಪ್ರಮಾಣದಾಗೆ ಮಾಡ್ತೀವಿ. ಅದೇ ರೀತಿಯಾಗಿ ಇದು ಕಾರ್ಯಕ್ರಮ ಅಂದರೆ ನಮ್ಗೆ ಭಾಳ ಇಷ್ಟ. ಎಲ್ಲರೂ ನಾವು ಮನಪೂರ್ವಕ ಇಲ್ಲಿ ಬಂದ ಸೇವೆಯನ್ನು ಮಾಡ್ತೀವಿ.